RB9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಬೆಂಗಳೂರು ದಕ್ಷಿಣ ತಾಲೂಕು ಕುಂಬಳಗೋಡು ಗ್ರಾಮ ಪಂಚಾಯಿತಿ ವತಿಯಿಂದ 2024-25ನೇ ಸಾಲಿನ ಮೊದಲನೇ ಗ್ರಾಮ ಸಭೆ ಪಂಚಾಯಿತಿ ಪಕ್ಕ ಸೆರೆನೇಡ್ ಬಡಾವಣೆ ಮುಂಭಾಗ ನಡೆಯಿತು. ಪಂಚಾಯಿತಿ ಅಧ್ಯಕ್ಷರಾದ ದಿವಂಗತ ಪಟೇಲ್ ನರಸೇಗೌಡರು ಪುತ್ರರಾದ ದೇವರಾಜ್ ಎನ್ ಹಾಗೂ ಸದಸ್ಯರುಗಳು ದೀಪ ಬೆಳಗಿಸಿ ಕಾರ್ಯಕ್ರಮ ಚಾಲನೆ ಮಾಡಿದರು. ಗ್ರಾಮ ಸಭೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಚರ್ಚಿಸಿ ಮುಂದಿನ ದಿನಗಳಲ್ಲಿ ಬಗೆಹರಿಸಲು ಅಧಿಕಾರಿಗಳು ಭರವಸೆ ನೀಡಿದರು. ಈ ಗ್ರಾಮ ಪಂಚಾಯಿತಿ ವತಿಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚು ಅಂಕ ಪಡೆದವರಿಗೆ ಪ್ರೋತ್ಸಾಹಧನ ನೀಡಲಾಯಿತು. ವಿಧವೆಯರಿಗೆ ಬಾಂಡ್ ನೀಡಿ ಅಂಗವಿಕಲರಿಗೆ ಗುರುತಿನ ಚೀಟಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ದೇವರಾಜು ಎನ್, ಉಪಾಧ್ಯಕ್ಷರಾದ ಗೋಪಾಲಕೃಷ್ಣ ಕೆಎಂ, ಮಾಜಿ ಅಧ್ಯಕ್ಷರಾದ ಹಾಲಿ ಸದಸ್ಯರಾದ ಚಿಕ್ಕರಾಜು ಎಂ, ರಾಮಕೃಷ್ಣ ಸಿ ಹಾಗೂ ಪಂಚಾಯಿತಿ ಎಲ್ಲ ಸರ್ವ ಸದಸ್ಯರುಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಜಿಬಿ ಬಸವರಾಜು, ಕಾರ್ಯದರ್ಶಿ ವೈವಿ ಬಾಲಸುಬ್ರಹ್ಮಣ್ಯ, ಲೆಕ್ಕ ಸಹಾಯಕರು ಮುನಿಸ್ವಾಮಿ, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು, ಇಲಾಖೆ ಅಧಿಕಾರಿಗಳು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. RB9 news reporter Muthaiah AV.
ಪರ್ಸೆಂಟೇಜ್ಗಿಂತ ಜಾಸ್ತಿ ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿನಿ. ಹಾಗೆ ಗೌರ್ಮೆಂಟ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅಂಕ ಪಡೆದಿರೋದು ಹುಡುಗಿ. ಮತ್ತೆ ಸುಷ್ಮಿತಾರವರು, ಇವರು ಸಹ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದಾರೆ. ಇದು ನಮ್ಮ ಪಂಚಾಯತಿಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ. ಹಾಗೆ ಕುಮಾರಿ ಲತಾ, ಈ ಮಗುನು ಸಹ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದೆ. ಈ ರೀತಿ ಮಕ್ಕಳು ಉನ್ನತ ಮಟ್ಟದಲ್ಲಿ ಅಂಕವನ್ನು ಪಡೆದು ಇವರಿಗೆ ಸಹಕಾರ ಮಾಡಿದ ಎಲ್ಲ ಶಿಕ್ಷಕ ವೃಂದದವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ನಮ್ಮ ಈ ಹಾಗೆ ಕಂದಾಯ ಇಲಾಖೆಯಿಂದ ಪಿಂಚಣಿಯಲ್ಲಿ ಬಾಂಡ್ಗಳು ಬಂದಿದ್ದಾವೆ. ಮಂಗಳಮ್ಮ, ಮಂಗಳಮ್ಮ ವಿಧವಾ ವೇತನ ಮಂಗಳಮ್ಮ ಅವ್ರು ಬರಬೇಕು.
ಇರೋದ್ರಿಂದ ಅವರು ಈ ಸಭೆಗೆ ಹಾಜರಾಗಕ್ಕಾಗ್ಲಿಲ್ಲ. ಈ ಕಾರಣದಿಂದ ನಾನು ಸ್ವಲ್ಪ ತಡವಾಗಿ ಬರ್ತೀನಿ ಅಂತ ಅಂದ್ರೂ ಪರವಾಗಿಲ್ಲ, ನೀವು ಬನ್ನಿ ಎಂದು. ಆದ್ರೂ ತುಂಬಾ ತಡ ಆಯಿತು, ಕಾರ್ಯಕ್ರಮ ನಿಲ್ಸಕ್ಕಾಗಲ್ಲ, ಮುಗಿಸಿದೀವಿ. ಏನು ಈ ಒಂದು ಸಭೆಗೆ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಎಲ್ಲ ಗೌರವಾನ್ವಿತ ಅಧಿಕಾರಿಗಳು, ಈ ಒಂದು ಕಾರ್ಯಕ್ರಮ ಮತ್ತೆ ಈ ಕಾರ್ಯಕ್ರಮಕ್ಕೆ ಬಂದಂತ ಮಾಧ್ಯಮ ಮಿತ್ರರು, ಪತ್ರಕರ್ತರು ಮತ್ತು ಪೊಲೀಸ್ ಇಲಾಖೆಯವರು, ಇಲ್ಲಿ ಅದಕ್ಕಿಂತ ವಿಶೇಷವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಿಗೆಲ್ಲ ಒಂದು ವಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಡಕ್ಕೆ ನೀವೆಲ್ಲ ಅನುವು ಮಾಡಿಕೊಟ್ರ, ಅದಕ್ಕೆ ನಿಮ್ಗೆಲ್ಲರೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ. ಎಲ್ರಿಗೂ ಊಟದ ವ್ಯವಸ್ಥೆ ಇದೆ.
ಈ ಕಡೆ ಬನ್ನಿ.
24-25ನೇ ಸಾಲಿನ ಗ್ರಾಮ ಸಭೆ ಉದ್ಘಾಟನೆ ಮಾಡಿದಂತ ಎಲ್ಲ ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಹಿರಿಯರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಹಾಗೂ ಕುಂಬಳಗೋಡು ಗ್ರಾಮದ ಪಂಚಾಯಿತಿ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಎಲ್ಲ ಮುಖಂಡರುಗಳೇ, ಈಗ ಇಲಾಖೆವಾರು ಒಬ್ಬೊಬ್ಬರೇ ತಮ್ಮ ಹೆಸರು ನಿಮ್ಮ ಪರಿಚಯ ಮಾಡಿಕೊಂಡು ನಿಮ್ಮ ವರದಿಯನ್ನು ಒಪ್ಪಿಸಿ. ಅದಕ್ಕಿಂತ ಮುಂಚೆ ಸಿ ಅಶ್ವಥ್ ಅವರ ಸಿರಿಕಂಠದಿಂದ ಹೊರಹೊಮ್ಮಿರುವಂತ ಉಳುವ ಯೋಗಿಯ ನೋಡಲ್ಲಿ ಅನ್ನೋ ಒಂದು ಚಿತ್ರಗೀತೆಯೊಂದಿಗೆ ತದನಂತರ ಅಧಿಕಾರಿಗಳು ವರದಿ ಒಪ್ಪಿಸಿ.
ಕುಂತ್ಕೊಳ್ಳಿ, ಏನು ನಿಂತ್ಕೊಳ್ಬೇಕಾದ್ದಿಲ್ಲ. ಹಾಡನ್ನ ಕೇಳಿ. ಯೋಗಿ.